ಕ್ಯಾದಗಿ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ 45 ವರ್ಷಗಳ ಕಾಲ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಿಧನರಾದ ಎನ್ ಐ ನಾಯ್ಕ್ ಐನ್ಕೈ ರವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಕ್ಯಾದಗಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಆವರಣದಲ್ಲಿ ನಡೆಯಿತು. ಹೆಮ್ಮನಬೈಲ್ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಬಿ.ಆರ್. ನಾಯ್ಕ್ ಪುತ್ಥಳಿ ಅನಾವರಣಗೊಳಿಸಿದರು. ಸಾಮಾಜಿಕ ಕಾರ್ಯಕರ್ತ ವಸಂತ್ ನಾಯ್ಕ್ ಮನ್ಮನೆ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕ್ಯಾದಗಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಎಂ.ಜಿ. ನಾಯ್ಕ್ ಹಾದ್ರಿಮನೆ, ಕ್ಯಾದಗಿ ಪಂಚಾಯತ್ ಅಧ್ಯಕ್ಷ ರಾಮಕೃಷ್ಣ ಜಿ ನಾಯ್ಕ್, ಪ್ರಮುಖರಾದ ವಿ.ಎನ್. ನಾಯ್ಕ್ ಬೇಡ್ಕಣಿ, ವಿವೇಕ್ ಭಟ್, ಜಿ.ಎಲ್. ಗೌಡ, ನಾಗರಾಜ್ ಆರ್ ನಾಯ್ಕ್ ಬೇಡ್ಕಣಿ, ಗಣೇಶ್ ಎನ್ ಭಟ್ ಕೆರೆಹೊಂಡ, ದಿವಾಕರ್ ನಾಯ್ಕ್ ಹೆಮ್ಮನಬೈಲ್, ಪ್ರಕಾಶ್ ಜಿ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಪುತ್ಥಳಿ ಅನಾವರಣ ಸಮಿತಿ ಅಧ್ಯಕ್ಷ ಎಸ್.ಆರ್. ನಾಯ್ಕ್ ಹೆಗ್ಗೇರಿ ಪ್ರಾಸ್ತಾವಿಕ ಮಾತನಾಡಿ, ಎನ್ ಐ ನಾಯ್ಕ್ರವರ ಪುತ್ಥಳಿ ಅನಾವರಣಕ್ಕೆ ಕಾರಣ ಹಾಗೂ ಎನ್ ಐ ನಾಯ್ಕ್ರವರು ಸಲ್ಲಿಸಿದ ಸೇವೆ, ಅವರ ಕೊಡುಗೆ ಮತ್ತು ತ್ಯಾಗಗಳ ಕುರಿತು ಮಾತನಾಡಿದರು. ಪುತ್ಥಳಿ ಅನಾವರಣ ಸಮಿತಿಯ ಕೆ.ಟಿ. ನಾಯ್ಕ್ ಹೆಗ್ಗೇರಿ, ಆರ್.ಜಿ. ನಾಯ್ಕ್, ಆರ್.ಜಿ. ಹೆಗಡೆ ಹಾಗೂ ಎನ್ ಐ ನಾಯ್ಕ್ ರವರ ಸಂಬಂಧಿ ರಮೇಶ್ ನಾಯ್ಕ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಗಣ್ಯರು ಎನ್ ಐ ನಾಯ್ಕ್ ರವರ ಬಗ್ಗೆ ಮಾತನಾಡಿ, ಎನ್ ಐ ನಾಯ್ಕ್ ರವರು ಕ್ಯಾದಗಿ ವ್ಯವಸಾಯ ಸೇವಾ ಸಹಕಾರಿ ಸಂಘ ಮತ್ತು ಸಹಕಾರಿ ಸಂಘಕ್ಕೆ ಸಲ್ಲಿಸಿದ ಸೇವೆ, ಸಮಾಜಕ್ಕೆ ಅವರ ಕೊಡುಗೆಗಳ ಕುರಿತು ಮಾತನಾಡಿದರು. ಎನ್ ಐ ನಾಯ್ಕ್ ರವರು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಯಾವುದೇ ಫಲಾಪೇಕ್ಷೆಯನ್ನು ಬಯಸದೆ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಹೆಸರು ಮಾಡಿದ್ದರು ಮತ್ತು ನೂರಾರು ಜನರಿಗೆ ಆರ್ಥಿಕ ಸಹಕಾರವನ್ನು ನೀಡಿದ್ದಾರೆ. ಇಂತಹ ವ್ಯಕ್ತಿಗಳ ಪುತ್ಥಳಿ ಅನಾವರಣ ಮಾಡುತ್ತಿರುವುದು ಮುಂದಿನ ತಲೆಮಾರಿನವರಿಗೆ ಮಾದರಿಯಾಗಿದೆ. ಅವರ ಕುಟುಂಬ ಆರ್ಥಿಕ ಸಂಕಷ್ಟದಲ್ಲಿದೆ. ನಾವೆಲ್ಲರೂ ಕೂಡಿಕೊಂಡು ಅವರಿಗೆ ಸಹಕಾರವನ್ನು ನೀಡಬೇಕು. ಯಾಕೆಂದರೆ ಸಮಾಜಕ್ಕೆ ಕೊಡುಗೆ ನೀಡಿದವರು ಸಂಕಷ್ಟದಲ್ಲಿ ಇದ್ದಾಗ ಅವರಿಗೆ ಸಹಕಾರ ನೀಡಿದರೆ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕ ಸೇವೆ ಮಾಡುವಂಥವರನ್ನು ನಾವು ಪಡೆಯಬಹುದು. ಅವರ ಹೆಸರು ಶಾಶ್ವತವಾಗಿ ಉಳಿಯಬೇಕು ಮತ್ತು ಪುತ್ಥಳಿಯನ್ನು ಕಾಲಕಾಲಕ್ಕೆ ನಿರಂತರವಾಗಿ ಸ್ವಚ್ಛವಾಗಿಟ್ಟು ಅದಕ್ಕೆ ಗೌರವ ಸೂಚಿಸಬೇಕು. ಪ್ರತಿ ವರ್ಷ ಜನವರಿ 26ರಂದು ಎನ್ ಐ ನಾಯ್ಕ್ರವರ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ನಡೆಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸುಭಾಷ್ ಚಂದ್ರ ನಾಯ್ಕ್ ಸ್ವಾಗತಿಸಿದರೆ ಸುರೇಶ್ ನಾಯ್ಕ್ ನಿರೂಪಿಸಿ ವಂದಿಸಿದರು. ಪುತ್ಥಳಿ ಅನಾವರಣ ಸಮಿತಿಯಿಂದ ಎನ್ ಐ ನಾಯ್ಕ್ ರವರ ಧರ್ಮಪತ್ನಿ ಕನ್ನಮ್ಮ ನಾಯ್ಕ್ ರವರನ್ನು ಸನ್ಮಾನಿಸಿ ಗೌರವಿಸಿದರು.